ನಾನು ಹೇಳೋದು ಕೇಂದ್ರ ಸರ್ಕಾರದ ಏನು ಸರ್ಕಾರ ಇದೆ, ನರೇಂದ್ರ ಮೋದಿ ಸರ್ಕಾರ 11 ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಬರೀ ಸುಳ್ಳಿನ ಮೇಲೆ ಸುಳ್ಳು ಅಂತ ಜನರಿಗೆ, ಈ ದೇಶದ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಜನರ ಅಭಿವೃದ್ಧಿ ಕಡೆ ಗಮನ ಹರಿಸಲಿ. ಈ ಕರಾಳದನ್ನು ಬಿಟ್ಟು ಇವತ್ತು ಜನರು ಏನು ಕಷ್ಟಪಡ್ತಾ ಇದ್ದಾರೆ ದೇಶದಲ್ಲಿ, ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಯುವಕರಿಗೆ ಉದ್ಯೋಗ ಇಲ್ಲ. ನೀವು ಅಧಿಕಾರ ಬರೋ ಮುಂಚೆ ಏನು ಹೇಳಿದ್ರಿ? ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ 100 ದಿನಗಳಲ್ಲಿ ಕಪ್ಪು ಹಣ ತಂದು 15 ಲಕ್ಷ ಅಕೌಂಟಲ್ಲಿ ಹಾಕ್ತೀನಿ ಹೇಳಿದ್ರಿ, ಅದು ಮಾಡಿದ್ರಾ? ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರಿ. 11 22 ಕೋಟಿ ಕೊಡಬೇಕಾಯ್ತು, 22 ಲಕ್ಷ ಕೊಡಲಿಲ್ಲ. ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀವಿ ಅಂತ ಹೇಳಿದ್ರಿ, ಅದು ಮಾಡಲಿಲ್ಲ. ಸೊ ಇದೆಲ್ಲ ಈ ಅಭಿವೃದ್ಧಿ ಕೆಲಸ ಮಾಡೋದು ಬಿಟ್ಟು ಇವತ್ತು ಬಿಜೆಪಿಯವರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಾನು ಕೇಳ್ತೀನಿ ರಾಜ್ಯದ ಬಿಜೆಪಿ ಮುಖಂಡರಿಗೆ, ನಿಮಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಕೇಂದ್ರದ ಏನು ಅನುದಾನ ಬರುತ್ತಲ್ಲ ನಮಗೆ, ಅದು ತರುವಂಥ ದೊಡ್ಡ ಕೆಲಸ ತಾವು ಮಾಡಿ. 5 ಜನ ಕೇಂದ್ರ ಮಂತ್ರಿಗಳು ತಾವಿದ್ದೀರಾ, ಸುಮಾರು 17-18 ಎಂಪಿಗಳು ತಾವಿದ್ದೀರಾ. ರಾಜ್ಯಕ್ಕೆ ಈ ಅನ್ಯಾಯ ಆಗ್ತಾ ಇದೆ, ನೀವು ಸುಮ್ಮನೆ ಕಣ್ಮುಚ್ಕೊಂಡು ಕೂತ್ಕೊಂಡಿರಾ. ಸ್ವಲ್ಪ ಧೈರ್ಯ ಮಾಡಿ, ಸ್ವಲ್ಪ ನರೇಂದ್ರ ಮೋದಿ ಜೊತೆ ಸ್ವಲ್ಪ ಮಾತಾಡಿ, ಕಾರ್ಯಕ್ರಮ ಅನುಷ್ಠಾನ ತನ್ನಿ. ಈ ಕಾರ್ಯಕ್ರಮ ಬಿಟ್ಟು ಕರಾಳ ದಿನ ಆಚರಣೆ ಮಾಡ್ತಾರೆ. ಕರಾಳ ದಿನ ಕರ್ನಾಟಕದಲ್ಲಿ 5 ನಮ್ಮ ಸರ್ಕಾರಕ್ಕೆ ಜನ ಆಶೀರ್ವಾದ ಮಾಡಿದ್ದಾರೆ. 2 ವರ್ಷ ನಮ್ಮ ಸರ್ಕಾರ ಪೂರೈಸಿದೆ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ನಮ್ಮ ಸಂಕಲ್ಪ. ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿ ತೋಡೆ ಮಾಡ್ತೀವಿ ನಾವು. ನಾವು 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ. ನಾವು ಅಧಿಕಾರಕ್ಕೆ ಬಂದು 3 ತಿಂಗಳಲ್ಲಿ ನಮ್ಮ ಎಲ್ಲ ಏನೋ ವಾಗ್ದಾನ ಮಾಡಿದ್ವಿ, ಆ ಕಾರ್ಯಕ್ರಮವನ್ನು ಅನುಷ್ಠಾನ ತರ್ತಾ ಇದ್ದೀವಿ. ಅದರಿಂದ ಬೇರೆ ಬಿಜೆಪಿ ಬೇರೆ ಏನು ಕೆಲಸ ಇಲ್ಲ. ನೀವು ಅದನ್ನು ಬಿಟ್ಟು ಕೇಂದ್ರ ಸರ್ಕಾರ ಒತ್ತಾಯ ಹಾಕಿ, ನಿಮ್ಮ ಸರ್ಕಾರ ಇರುವಾಗ ಏನು ಮಾಡಿದ್ರಿ ತಾವು, ಯಾವ ಅಭಿವೃದ್ಧಿ ಮಾಡಿದ್ರಿ? ನಾವು ಬಂದು 2 ವರ್ಷ ಆಗಿದೆ, ಸ್ವಲ್ಪ ತಾಳ್ಮೆ ಇರಲಿ. ಪ್ರಾಮಾಣಿಕವಾಗಿ ನಾವು ಜನಸೇವೆ ಮಾಡ್ತಾ ಇದ್ದೀವಿ. ನಾವು ಗೆದ್ದಿದ್ದೀವಿ ಅಂತ ಬೀಗಲ್ಲ, ಸೋತ್ರಕ್ಕೆ ಹೋಗಲ್ಲ. ಆದರೆ ನಾವು ಗೆದ್ದಿದ್ದು ನಮ್ರತೆಯಿಂದ ಜನಸೇವೆ ಮಾಡುವಂಥ ಕೆಲಸ ನಮ್ದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇನ್ನೇನು ಬಿಜೆಪಿಯವರು ಅವ್ರಿಗೆ ಸ್ವಲ್ಪ ಏನಾದರೂ ರಾಜಕೀಯ ಇಚ್ಛಾಶಕ್ತಿ ಇದ್ದರೆ ಅವ್ರ ಕೇಂದ್ರದಿಂದ ನಮ್ಮ ಮೇಕೆದಾಟು ಇರ್ಬೋದು, ನಮ್ಮ ಮಹದಾಯಿ ಇರ್ಬೋದು, ಹಲವಾರು ಕಾರ್ಯಕ್ರಮಗಳು. ಮತ್ತು ಈಗಾಗಲೇ ಪ್ರೈಮ್ ಇವ್ರನ್ನ ಭೇಟಿ ಮಾಡಿ, ರಾಜನಾಥ್ ಸಿಂಗ್ ಭೇಟಿ ಮಾಡಿ CM ಅವರು ಕೆಲವು ಮನವಿ ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿ DK Shivakumar ಕೆಲವು ಮನವಿ ಕೊಟ್ಟಿದ್ದಾರೆ. ಅದ್ರ ಕಡೆ ಗಮನ ಹರಿಸಬೇಕಂತ ನಾನು ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ಈಗಾಗಲೇ ಖರ್ಗೆ ಸಾಹೇಬರು ಇದ್ರ ಬಗ್ಗೆ ಯಾವುದೇ ಒಂದು ಹೇಳಿಕೆ ಕೊಡಬಾರ್ದು ಅಂತ ಮಾಡಿದ್ದಾರೆ. ಅದರಿಂದ ಇದ್ರ ಬಗ್ಗೆ ನಾನು ಹೆಚ್ಚು ಹೇಳಕ್ ಬರ್ತೇನೆ.
ಹೇಳಿಕೆ ಕೊಡಬೇಡ ಅಂತ ಹೇಳಿದ್ರು ಕೂಡ ಕೊಡ್ತಾ ಇದಾರಲ್ಲ ನಿಮ್ಮವರು.
ಪಕ್ಷದ ಹೈಕಮಾಂಡ್ ಇವಾಗ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಇರಲಿ, KPC ಅಧ್ಯಕ್ಷ ಸ್ಥಾನ ಇರಲಿ, ಇದ್ರ ಬಗ್ಗೆ ಚರ್ಚೆ ಮಾಡಬಾರ್ದು ಅಂತ ಆದೇಶ ಕೊಟ್ಟಿದ್ದಾರೆ.
ಇಲ್ಲ, ಆದೇಶ ಕೊಟ್ಟರು ಕೂಡ.
ಅದರಿಂದ ಅಂಥದ್ದು ಯಾವುದೇ ವಿಚಾರಗಳಿದ್ರು ಕೂಡ ವರಿಷ್ಠರು ತೀರ್ಮಾನ ಮಾಡ್ತಾರೆ.
Rise up news Gadag.